ಅನ್ನುವಂತಹ ಮಹತ್ವಪೂರ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತೇವೆ. ಈ ಒಂದು ಮಹತ್ವದ ಕಾರ್ಯಕ್ರಮಕ್ಕೆ ಜನವರಿ 26, 2024ರಂದು ನಮ್ಮ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಅಧಿಕೃತವಾದ ಚಾಲನೆ ದೊರಕಿತು. ಇಂದು ನಮ್ಮ ಮಡಿಕೇರಿ ತಾಲೂಕು, ಕುಶಾಲನಗರ ಹಾಗೂ ಸೋಮವಾರಪೇಟೆ ತಾಲೂಕು ಹಾಗೂ ವಿರಾಜಪೇಟೆ ತಾಲೂಕುಗಳನ್ನ ಮುಗಿಸಿಕೊಂಡು ಪೊನ್ನಂಪೇಟೆಯನ್ನ ಪ್ರವೇಶಿಸಿ ಇಂದು ಮಾಯಮುಡಿ ಗ್ರಾಮ ಪಂಚಾಯಿತಿಗೆ ಈ ಒಂದು ಜಾಥಾ ಕಾರ್ಯಕ್ರಮ ಬಂದಿದೆ. ತಾವೆಲ್ಲರೂ ಕೂಡ ಗ್ರಾಮಸ್ಥರು ಆದಿಯಾಗಿ ಎಲ್ಲರೂ ಕೂಡ ಈ ಸಂವಿಧಾನ ಜಾಥಾ ಕಾರ್ಯಕ್ರಮಕ್ಕೆ ಅದ್ದೂರಿ ಸ್ವಾಗತವನ್ನ ಮಾಡಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಸರ್ಕಾರದ ಪರವಾಗಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಭಾರತೀಯ ಸಂವಿಧಾನದ ಕುರಿತು ಮಾತಾಡ್ಲಿಕ್ಕೆ ಸಂಪನ್ಮೂಲ ವ್ಯಕ್ತಿಗಳೇ ಇಲ್ಲಿ ಆಗಮಿಸಿದ್ದಾರೆ. ನಾನು ಒಂದೆರಡು ಮಾತುಗಳನ್ನ ಪ್ರಾಸ್ತಾವಿಕವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತೀಯ ಸಂವಿಧಾನ ತಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಪ್ರಪಂಚದ ಅತ್ಯಂತ ಬೃಹತ್ತಾದ ಲಿಖಿತ ಸಂವಿಧಾನ ಆಗಿದೆ. ಇದನ್ನ ತಿಳ್ಕೊಳ್ಳೋದು, ಅದರ ಬಗ್ಗೆ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಸುಲಭ ಏನಲ್ಲ. ಯಾಕೆಂತಂದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ಅನೇಕ ಸಂವಿಧಾನಗಳನ್ನ ಗಮನಿಸಿದ್ರೆ 10 ಆರ್ಟಿಕಲ್ಸ್ ಅಂದ್ರೆ ವಿಧಿಗಳಿಂದ ಒಂದು 50 ಆರ್ಟಿಕಲ್ಸ್ ವರೆಗೆ ಇರಬಹುದು. ಅಷ್ಟೊಂದು ಚಿಕ್ಕ ಸಂವಿಧಾನಗಳನ್ನ ಕಾಣ್ತೀವಿ. ಆದ್ರೆ ನಮ್ಮ ದೇಶದ ಈ ಸಂವಿಧಾನ 448ರಷ್ಟು ವಿಧಿಗಳನ್ನ ಹೊಂದಿರುವಂತದ್ದು. ಇಷ್ಟೊಂದು ದೊಡ್ಡ ಸಂವಿಧಾನ, ಅದು ಲಿಖಿತ ಸಂವಿಧಾನ, ನಾವೆಲ್ಲರೂ ಎಲ್ಲೂ ಕೂಡ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರ ಭಾರತೀಯರಾದ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾದದ್ದು. ಇವತ್ತಿನ ದಿನ ನಮ್ಮ ಭಾರತೀಯ ಸಂವಿಧಾನದಲ್ಲಿರ್ತಕ್ಕಂಥ ಮೂಲಾಂಶಗಳು ಒಂದು ಉತ್ತಮ ಎಲ್ಲರ ಒಂದು ಏಳಿಗೆಯನ್ನ, ಪ್ರಗತಿಯನ್ನ, ದೇಶದ ಒಂದು ಅಭಿವೃದ್ಧಿಯನ್ನ ಬಯಸ್ತಕ್ಕಂತಹ ಅಂಶಗಳನ್ನ ಗಮನಿಸಿದಾಗ ಪ್ರಪಂಚದ ಎಲ್ಲ ಕಡೆಯಲ್ಲೂ ನಮ್ಮ ಭಾರತೀಯ ಸಂವಿಧಾನಕ್ಕೆ ಒಂದು ಮನ್ನಣೆ, ಗೌರವ ಸಿಗ್ತಾ ಇದೆ. ಇದಕ್ಕೆಲ್ಲ ಒಂದು ಮೂಲ ಕಾರಣ ಅಂತಂದ್ರೆ ಸಂವಿಧಾನದ ನಿರ್ಮಾತೃಗಳು. ಅದರಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥವರು ನಮ್ಮ ಡಾಕ್ಟರ್ BR Ambedkar ಅವರು. ನಮ್ಮ ಭಾರತೀಯ ಸಂವಿಧಾನ ಹಾಗೆ ಅಂಬೇಡ್ಕರ್ ಅವರನ್ನ ಪ್ರತ್ಯೇಕವಾಗಿ ನಾವು ಇಟ್ಟು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ನಮ್ಮ ಭಾರತೀಯ ಸಂವಿಧಾನ ಹಾಗೂ ಅಂಬೇಡ್ಕರ್ ಅವರ ಒಂದು ಹೆಸರುಗಳು ಒಂದರಲ್ಲೊಂದು ಬೆತ್ತು ಹೋಗಿವೆ. ಅಷ್ಟು ಮಹತ್ತರವಾದ ಕೊಡುಗೆಯನ್ನ ಸಂವಿಧಾನಕ್ಕೆ ನೀಡಿರೋದು ನಾವು ನಮ್ಮ ಭಾರತೀಯ ಈ ಸಂವಿಧಾನ ರಚನಾ ಸಮಿತಿಯಲ್ಲಾಗಿರಬಹುದು ಅಥವಾ ಡ್ರಾಫ್ಟಿಂಗ್ ಕಮಿಟಿ ಅಂತ ಏನಿದೆ, ಕರಡು ರಚನಾ ಸಮಿತಿಯಲ್ಲಿ ನಾವು ಕಾಣ್ಲಿಕ್ಕಾಗಲ್ಲ. ಅತಿ ಹೆಚ್ಚಿನ ಒಂದು ಜವಾಬ್ದಾರಿಯನ್ನ ತಗೊಂಡು ವಿವಿಧತೆಯನ್ನ ಸಾರ್ತಕ್ಕಂತ ನಮ್ಮ ವೈವಿಧ್ಯಮಯವಾದ ಸಂಸ್ಕೃತಿಗಳನ್ನ ಹೊಂದಿರತಕ್ಕಂತ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆಯ, ಎಲ್ಲ ಜನಾಂಗದ, ಎಲ್ಲ ಮಹಿಳಾ ಪುರುಷರಿಗೂ ಅನ್ವಯವಾಗುವ ರೀತಿಯಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರ ಏಳಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಅದರಲ್ಲಿ ಆ ಅಂಶಗಳನ್ನ ಅಳವಡಿಸೋದ್ರ ಮೂಲಕ ಸಂವಿಧಾನವನ್ನ ರಚನೆ ಮಾಡೋದು ಅಷ್ಟೊಂದು ಸುಲಭವಾದ ಕೆಲಸವಲ್ಲ. ಇಂತಹ ಒಂದು ಬಹುಸಂಸ್ಕೃತಿಯ ದೇಶದಲ್ಲಿ ಇಂತಹ ಒಂದು ಮಹಾನ್ ಗ್ರಂಥವನ್ನ ರಚಿಸಿರೋದ್ರಿಂದಲೇ ನಾವು ಡಾಕ್ಟರ್ BR Ambedkar ಅವರಿಗೆ ಅಂತ ಒಂದು ಮಹತ್ತರವಾದ ಸ್ಥಾನವನ್ನ ನಾವು ನೀಡಿದ್ದೀವಿ. ಅವರನ್ನ ಸಂವಿಧಾನ ಶಿಲ್ಪಿ ಅಂತಾನೆ ಕರೆಯೋದಕ್ಕೆ ಕಾರಣ ಇದೆಲ್ಲವೂ ಅಂತ ಹೇಳ್ಬೋದು. ಸಂವಿಧಾನ ರಚನಾ ಸಮಿತಿಯಲ್ಲಿರ್ತಕ್ಕಂಥವರೇ ಡಾಕ್ಟರ್ BR Ambedkar ಅವರಿಗೆ ಈ ಒಂದು ಉಪಾಧಿಯನ್ನ, ಈ ಒಂದು ಗೌರವವನ್ನ ಸಲ್ಲಿಸಿದ್ದಾರೆ. ಅವರನ್ನ ಸಂವಿಧಾನದ ಶಿಲ್ಪಿ ಅಂತ ಕರೆಯೋದ್ರ ಮೂಲಕ ನಾವೆಲ್ಲರೂ ಕೂಡ ಇವತ್ತು ಅದನ್ನ ಒಪ್ಪಲೇಬೇಕಾದಂಥದ್ದಿದೆ. ಏಕೆಂದ್ರೆ ಸಂವಿಧಾನದ ರಚನೆ ಮತ್ತೆ ಅದರ ಒಂದು ಪ್ರಗತಿಯನ್ನ ಅಥವಾ ಇಂದಿನ ಒಂದು ಎಲ್ರಿಗೂ ಅನ್ವಯವಾಗುವ ರೀತಿಯಲ್ಲಿ ಅದು ಪ್ರಸ್ತುತವಾಗಿದೆ ಅಂತ ಅನ್ನೋದನ್ನ ಗಮನಿಸಿದ್ರೆ ನಾವು ಅವರಿಗೆ ಆ ಒಂದು ಗೌರವವನ್ನ ಸಲ್ಲಿಸಬೇಕಾದದ್ದು ಅತಿ ಉಚಿತವಾಗಿದೆ. ನಾನು ಕೊನೆಯದಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಅಂದ್ರೆ, ನಮ್ಮ ಸಂವಿಧಾನದ ಮೂಲಾಶಯಗಳೇನಿದೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಹಾಗೂ ರಾಜಕೀಯ ನ್ಯಾಯ, ಇವುಗಳೆಲ್ಲನೂ ಗಮನಿಸಿದಾಗ ನಾವೆಲ್ಲರೂ ಕೂಡ ಆ ಸಂವಿಧಾನದ ಒಂದು ಚೌಕಟ್ಟಿನಲ್ಲೇ, ಸಂವಿಧಾನದ ಅಡಿಯಲ್ಲಿ ರಚನೆಯಾಗಿರ್ತಕ್ಕಂಥ ನೀತಿ ನಿಯಮಗಳಡಿಯಲ್ಲೇ ಜೀವನ ಮಾಡ್ತಾ ಇರೋದ್ರಿಂದ ಅವುಗಳನ್ನ ಪಾಲಿಸ್ತಾ ನಾವು ಜೀವನವನ್ನ ನಡೆಸಬೇಕಾಗಿದೆ. ಇದೆಲ್ಲ ಯಾಕೆ ಇದನ್ನೆಲ್ಲ ಮಾಡ್ಬೇಕು ಅಂತ ಅಂದ್ರೆ, ನಮ್ಮ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೆ ಒಂದು ಸಹಬಾಳ್ವೆಯನ್ನ ಕಾಣಬೇಕಾದ್ರೆ, ನಮ್ಮ ದೇಶ ಇವುಗಳೆಲ್ಲದರ ಜೊತೆಗೆ ಪ್ರಗತಿಯನ್ನ ಸಾಧಿಸಬೇಕಾದ್ರೆ ಇವುಗಳನ್ನೆಲ್ಲ ನಾವು ಪಾಲಿಸಬೇಕಾಗಿದೆ. ಮತ್ತೆ ಇವುಗಳನ್ನ ತಿಳ್ಕೋಬೇಕಾಗಿರೋದು ನಾವು ಪ್ರತಿಯೊಬ್ಬ ಭಾರತೀಯ ನಾಗರಿಕರಿಗೂ ಅತಿ ಅವಶ್ಯಕವಾಗಿದೆ. ಸೊ ನಾವು ಈ ಸರ್ಕಾರದ ಒಂದು ಪ್ರಯತ್ನ ಈ ನಿಟ್ಟಿನಲ್ಲಿ ಇರೋದ್ರಿಂದ ನಾವು ಸಂವಿಧಾನದ ನಮ್ಮ ಈ ಸ್ತಬ್ಧ ಚಿತ್ರವನ್ನ ಗಮನಿಸ್ತೀವಿ. ಅದರಲ್ಲಿ ಸಾಮಾಜಿಕ ಸಮಾನತೆಯನ್ನ ಸಾರ್ತಕ್ಕಂತಹ ಪ್ರಮುಖ ವ್ಯಕ್ತಿಗಳ ಒಂದು ಚಿತ್ರಗಳನ್ನ ಹಾಗೂ ಸ್ಟ್ಯಾಚ್ಯೂಗಳನ್ನ ಅಳವಡಿಸಿದೀವಿ. ಮುಂಭಾಗದಲ್ಲಿ ಡಾಕ್ಟರ್ BR Ambedkar ಪುತ್ಥಳಿಯನ್ನ ನೋಡ್ತೀವಿ. ಹಾಗೆ ಪಕ್ಕದಲ್ಲಿ ಕ್ರಾಂತಿಕಾರಿ ಬಸವಣ್ಣನವರ ಒಂದು ಭಾವಚಿತ್ರವನ್ನ ನೋಡ್ತೀವಿ. ಹಾಗೆ ಭಗವಾನ್ ಬುದ್ಧರ ಶಾಂತಿ ದೂತರಾದಂತಹ, ಪ್ರಪಂಚಕ್ಕೆ ಶಾಂತಿಯನ್ನು ಸಾರಿದಂತಹ ಭಗವಾನ್ ಬುದ್ಧರ ಒಂದು ಮೂರ್ತಿಯನ್ನ ಕಾಣ್ತೀವಿ. ಹಾಗೆ ನಮ್ಮ ಸಾಂಸ್ಕೃತಿಕ ಇಲ್ಲಿಯ ಒಂದು ನಾಡಿನ ಆರಾಧ್ಯ ದೈವವಾದಂತಹ ಕಾವೇರಿ ಮಾತೆಯ ಒಂದು ಸ್ಟ್ಯಾಚ್ಯೂವನ್ನ ನೋಡ್ತೀವಿ. ಇವೆಲ್ಲ ಯಾಕೆ ಅಳವಡಿಸಿದೀವಿ ಅಂತಂದ್ರೆ, ಇವರೆಲ್ಲರೂ ಕೂಡ ಜನರ ಒಳಿತಿಗಾಗಿ, ಸಮಾಜದ ಒಂದು ಸಮಾನತೆಗಾಗಿ, ಸರ್ವರ ಒಂದು ಏಳಿಗೆಗಾಗಿ ಆದಿಕಾಲದಿಂದಲೂ ಶ್ರಮಿಸಿದಂತಹ ಮಹಾನ್ ಪುರುಷರು. ಇವರ ಮೂಲಕನೇ ಇನ್ನು ಮುಂದೆಯೂ ಕೂಡ ಡಾಕ್ಟರ್ BR Ambedkar ಅವರ ಸಾರಥ್ಯದಲ್ಲೇ ಎಲ್ಲರಿಗೂ ಸಂವಿಧಾನದ ಆಶಯಗಳು ತಲುಪಲಿ, ಅವರೇ ಇದರ ಒಂದು ಮುಖಂಡತ್ವವನ್ನು ವಹಿಸಲಿ ಅನ್ನೋ ಒಂದು ದ್ಯೋತಕವಾಗಿ ಈ ರೀತಿಯಲ್ಲಿ ಟ್ಯಾಬ್ಲೋನಲ್ಲಿ ಒಂದು ರಚನೆಗಳನ್ನು ಅಳವಡಿಸೋದ್ರ ಮೂಲಕ ಅವರ ಮುಖಾಂತರವೇ ನಾವು ಗ್ರಾಮ ಗ್ರಾಮಗಳಿಗೆ ಪ್ರತಿಯೊಬ್ಬರನ್ನು ತಲುಪುವಂತ ಒಂದು ಪ್ರಯತ್ನವಾಗಿ ಈ ಒಂದು ಜಾಥಾ ಕಾರ್ಯಕ್ರಮದ ಮೂಲಕ ಇಂದು ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ತಾವೆಲ್ಲರೂ ಕೂಡ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ, ಇದು ಈ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಿರ್ಬೋದು, ಆಗಿರಬಾರ್ದು. ಹಾಗೆ ಈ ಒಂದು ಸಂದರ್ಭಕ್ಕೆ ಮಾತ್ರ ಸಂವಿಧಾನವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಸೀಮಿತವಾಗಿರಬಾರ್ದು. ನಾವೆಲ್ಲರೂ ಕೂಡ, ಯಾಕಂದ್ರೆ ಸಂವಿಧಾನದ ಆಶಯ ಇನ್ನೂ ಕೂಡ ಯುಗ ಯುಗಗಳಿಗೂ ಕೂಡ ಮುಂದುವರಿತಕ್ಕಂತ ಇಡೀ ಮಾನವ ಜನಾಂಗದ ಒಂದು ಏಳಿಗೆಗೆ, ನಮ್ಮೆಲ್ಲ ಭಾರತೀಯರ ಏಳಿಗೆಗೆ ಅವಶ್ಯಕವಾದಂತಹ ಮತ್ತು ದೇಶದ ಪ್ರಗತಿಗೆ ಅವಶ್ಯಕವಾದಂತಹ ವಿಷಯಗಳನ್ನ ಒಳಗೊಂಡಿರೋದ್ರಿಂದ ನಾವೆಲ್ಲರೂ ಕೂಡ ಇದನ್ನ ತಿಳ್ಕೊಂಡು ಅದನ್ನ ಮುಂದಿನ ಪೀಳಿಗೆಗೆ ಸಾಗಿಸ್ಕೊಂಡು ಹೋಗೋಣ ಅಂತ ಹೇಳಿ ತಮ್ಮೆಲ್ಲರಲ್ಲೂ ವಿನಂತಿಸ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಇಲಾಖೆಯ ಪರವಾಗಿ ಹಾಗೂ ಸರ್ಕಾರದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನೊಂದು ಪ್ರಾಸ್ತಾವಿಕ ನುಡಿಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಬಹಳಷ್ಟು ಸಂತೋಷದಿಂದ ಇವತ್ತು ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ರಚಿಸಿದಂಥ ಸಂವಿಧಾನ ಜಾಗೃತಿ ಜಾಥವನ್ನ ಮಾಯಮುಡಿ ಗ್ರಾಮ ಪಂಚಾಯಿತಿಗೆ ನಾವು ನೀವೆಲ್ಲರೂ ಸೇರಿ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿಕೊಂಡಿದ್ದೇವೆ. ಈಗಾಗಲೇ ಅದರ ಜಾಗೃತಿಯ ಬಗ್ಗೆ ನಮ್ಮ ತಾಲೂಕು ನೋಡಲ್ ಅಧಿಕಾರಿಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಬಹಳಷ್ಟು ಚೆನ್ನಾಗಿ ಅರ್ಥಗಂಭಿತವಾಗಿ ತಮಗೆ ತಿಳಿಸಿಕೊಟ್ಟಿದ್ದಾರೆ. ನಮಗಾಗಿ ನಮಗೋಸ್ಕರ ನಾವೇ ರಚಿಸಿಕೊಂಡಿರ್ತಕ್ಕಂಥ ಸಂವಿಧಾನವನ್ನ 1950 ಜನವರಿ 26ರಂದು ಅನುಷ್ಠಾನವನ್ನ ಜಾರಿಗೆಯನ್ನು ತಂದ ನಂತರ ಸುಮಾರು 75 ವರ್ಷಗಳ ಕಾಲ ನಾವು ಬಾಬಾ ಸಾಹೇಬರು ಹಾಕಿಕೊಟ್ಟಂತ ಒಂದು ಸಂವಿಧಾನದ ಮೇಲೆ, ಅದರ ಒಂದು ನಮ್ಮ ಒಂದು ಗ್ರಂಥದ ಮೇಲೆ ನಾವು ಇವತ್ತು ಎಲ್ಲ ರೀತಿಯ ಸ್ವಾತಂತ್ರ್ಯವನ್ನ, ಹಕ್ಕುಗಳನ್ನ, ರಾಜಕೀಯ ಹಕ್ಕುಗಳನ್ನಿರ್ಬೋದು ಅಥವಾ ಸಾಮಾಜಿಕ ಹಕ್ಕುಗಳಿರ್ಬೋದು, ಎಲ್ಲ ಹಕ್ಕುಗಳನ್ನು ನಾವು ಆಸ್ತಿ ಹಕ್ಕಿರ್ಬೋದು, ಎಲ್ಲವನ್ನು ಸಹ ನಾವು ಸಂವಿಧಾನದ ಮೂಲಕವೇ ನಾವು ಅನುಷ್ಠಾನವನ್ನ ಮಾಡಿ ಇವತ್ತು ಅದರ ಮೂಲಕವೇ ನಾವು ಪ್ರತಿಯೊಂದನ್ನ ಆಚರಣೆ ಮಾಡುವಂತ ಒಂದು ವ್ಯವಸ್ಥೆಯಲ್ಲಿದ್ದೇವೆ.
ಸುಮಾರು 75 ವರ್ಷಗಳಿಂದ ದೇಶ ಈ ಸಂವಿಧಾನವನ್ನ ಮುಂದೆ ಇಟ್ಟು ಪ್ರಗತಿಯ ಪಥದಲ್ಲಿ ಹಂತ ಹಂತವಾಗಿ, ಯಾಕೆಂತಂದ್ರೆ ಒಂದೇ ಸರಿ ಭಾರತ ಅಭಿವೃದ್ಧಿಯನ್ನು ಹೊಂದಿಲ್ಲ. ಅನೇಕ ವರ್ಷಗಳಿಂದ ಅನೇಕ ಜನರ ತಪಸ್ಸಿನಿಂದ ಇವತ್ತು ನಮ್ಮ ಭಾರತ ಒಂದು ಇಡೀ ದೇಶವೇ ನಮ್ಮನ್ನ ತಿರುಗಿ ನೋಡುವಂತ ಸ್ಥಿತಿಗೆ ತಲುಪಲಿಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರಚಿಸಿದಂತ ಸಂವಿಧಾನವೇ ಕಾರಣ ಅಂತ ಹೇಳಿದ್ರೆ ಎಲ್ಲೂ ತಪ್ಪಾಗ್ಲಿಕ್ಕಿಲ್ಲ. ವಿಶ್ವದ ಶ್ರೇಷ್ಠವಾದಂತ ಒಂದು ಸಂವಿಧಾನವನ್ನ ನಾವು ಇವತ್ತು ಭಾರತ ದೇಶ ಹೊಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಪಟ್ಟಂತ ಶ್ರಮ 2 ವರ್ಷ 11 ತಿಂಗಳು ಮತ್ತು 7 ದಿವಸ 18 ದಿನಗಳ ಕಾಲ ಅವರು ನಿದ್ದೆ ಇಲ್ಲದೆ ಈ ದೇಶಕ್ಕಾಗಿ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದರ ಅವತ್ತಿನ ಪರಿಸ್ಥಿತಿಯಲ್ಲಿ 75 ವರ್ಷಗಳ ಹಿಂದೆ ಇದ್ದಂಥ ಪರಿಸ್ಥಿತಿ ಹೇಗಿದೆ ಅಂತ ಹೇಳೋದನ್ನ ನಾವು ನೀವು ಯೋಚನೆ ಮಾಡಿದ್ರೆ, ಯಾಕೆಂದ್ರೆ ಇವತ್ತು ಎಲ್ಲ ಸೌಲಭ್ಯಗಳಿದ್ರು ಸಹ ಅಂತ ಗ್ರಂಥ ರಚನೆ ಮಾಡಲಿಕ್ಕೆ ನಮ್ಮಿಂದ ಆಗ್ಲಿಕ್ಕಿಲ್ಲ ಅಂತ ಹೇಳುವಂತ ಒಂದು ಭಾವನೆ ನನ್ನಲ್ಲಿದೆ. ಹಾಗಾಗಿ ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರು ಅವರ ಕರಡು ಸಮಿತಿ ಇವತ್ತೊಂದು ಒಳ್ಳೆಯದ ಒಂದು ಸಂವಿಧಾನವನ್ನ ಇಡೀ ರಾಷ್ಟ್ರವೇ ನಮ್ಮನ್ನೇ ನೋಡುವಂತೆ ಮಾಡುವಂತ ಒಂದು ಸಂವಿಧಾನ ರಚನೆ ಮಾಡಿಕೊಟ್ಟಿದ್ದಾರೆ. ಈ ಸಂವಿಧಾನದ ಜಾಗೃತಿ ಎಲ್ಲರಲ್ಲೂ ಮೂಡಲಿ. ಈ ಸಂವಿಧಾನವು ಇನ್ನೂ ಸಂವಿಧಾನವನ್ನ ಇಟ್ಟು ನಾವು ದೇಶ ಇನ್ನೂ ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ ಅಂತೇಳಿ ಹಾರೈಸ್ತಾ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗಿದ್ದೀರಾ. ಗ್ರಾಮ ಪಂಚಾಯಿತಿಯ ಮೂಲಕ ತಮಗೆಲ್ಲರಿಗೂ ಆಭಾರಿಯಾಗಿದ್ದೇನೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವಿಶ್ವದಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಭಾರತ ದೇಶ ಹೊಂದಿದೆ. ಈ ಭಾರತದ ಸಂವಿಧಾನದ ಅಡಿಯಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದೊಂದಿಗೆ ಇವತ್ತು ಜಿಲ್ಲಾ, ತಾಲೂಕು ಮತ್ತು ಗ್ರಾಮ ಪಂಚಾಯಿತಿಗಳು ಇವತ್ತು ಸರ್ಕಾರ ಸಂವಿಧಾನ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಕರಡು ಪತಿಯನ್ನು ನಾವು ರಚನೆ ಮಾಡಿ ಅದನ್ನು ನಾವು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಮಾಯಮುಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇವತ್ತು ಸಂವಿಧಾನ ಜಾಗೃತಿ ಜಾಥಾ ಬಂದ ಸಂದರ್ಭದಲ್ಲಿ ಇವತ್ತು ಮಾಯಮುಡಿ ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಉಪಾಧ್ಯಕ್ಷರು ಹಾಗೂ ಸಾರ್ವಜನಿಕರು, ಶಾಲಾ ಮಕ್ಕಳು ಇವತ್ತು ಆ ಜಾಥಾವನ್ನು ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿಕೊಂಡು ಇವತ್ತು ಜನರಿಗೆ ಸಂವಿಧಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. 75ನೇ ವರ್ಷದ ಈ ಗಣರಾಜ್ಯೋತ್ಸವದ ಒಂದು ಸುದೀರ್ಘವಾದಂಥ ಒಂದು ಸಮಯದಲ್ಲಿ ಇವತ್ತು ಭಾರತ ಹಂತ ಹಂತವಾಗಿ ಇವತ್ತು ಭಾರತ ದೇಶ ಇವತ್ತು ಪ್ರಗತಿಯಲ್ಲಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ಸಂವಿಧಾನ. ಈ ಸಂವಿಧಾನವನ್ನು ರಚಿಸಿದ ಸಂವಿಧಾನ ಪೀಠದ ಅಧ್ಯಕ್ಷರಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಶ್ರಮವನ್ನು ಇವತ್ತು ನಾವೆಲ್ಲರೂ ನೆನೆಸ್ಕೊಳ್ಳುವುದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಗೊಂಡಂತಹ ಒಂದು ಸಂದರ್ಭದಲ್ಲಿ ದೇಶ ಯಾವ ರೀತಿ ಮುನ್ನಡಿಬೇಕು, ದೇಶದಲ್ಲಿ ಬೇಕಾದಂತಹ ಆಚಾರ ವಿಚಾರಗಳಾಗಿರ್ಬೋದು, ಅದರಲ್ಲಿ ಬೇಕಾದಂತಹ ಕಾನೂನುಗಳಿರ್ಬೋದು, ಅದರೆಲ್ಲ ಹೇಗೆ ಜಾರಿಗೊಳಿಸ್ತಕ್ಕಂಥದ್ದು, ಇರಬೇಕಾದಂತಹ ಅಂಶಗಳು ಯಾವುವು ಅಂತ ಹೇಳ್ತಕ್ಕಂಥದನ್ನ ಅಳವಡಿಸ್ತಕ್ಕಂಥ ಉದ್ದೇಶದಿಂದ ಸಂವಿಧಾನ ರಚನಾ ಸಭೆಯನ್ನ ರಚಿಸಲಾಯಿತು. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರಿದ್ದರು. ಅಂದು ಸುಮಾರು 285 ಜನ ಸೇರಿ ಸಂವಿಧಾನ ರಚನಾ ಸಭೆಯನ್ನ ರಚಿಸಿದರು. ಸಂವಿಧಾನ ರಚನಾ ಸಭೆಯನ್ನು ರಚನೆ ಮಾಡಿದ ನಂತರ ಸಂವಿಧಾನ ಕರಡು ರಚನಾ ಸಮಿತಿ, ಡ್ರಾಫ್ಟಿಂಗ್ ಕಮಿಷನ್ ಅಂತ ಕಮಿಟಿ ಅಂತ ಹೇಳಿ ಒಂದು ರಚನೆಯನ್ನು ಮಾಡಿ ಡಾಕ್ಟರ್ BR Ambedkar ಅವರನ್ನ ಕರಡು ರಚನಾ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದರು. ಈ ಕರಡು ರಚನಾ ಸಮಿತಿಯು ಸುಮಾರು 60 ದೇಶಗಳನ್ನು ಸಂಚರಿಸಿ ಅದು ಪ್ರಪಂಚದ ವಿವಿಧ ರಾಷ್ಟ್ರಗಳಲ್ಲಿರ್ತಕ್ಕಂತಹ ಎಲ್ಲ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ನಮ್ಮ ಭಾರತ ದೇಶಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಶ್ರಮವನ್ನ ವಹಿಸ್ತಾರೆ. ಇವರು ಸುಮಾರು 2 ವರ್ಷ 11 ತಿಂಗಳು 18 ದಿನ ಇಡೀ ಪ್ರಪಂಚದಲ್ಲಿ ಬಹುತೇಕ ರಾಷ್ಟ್ರಗಳನ್ನು ಸಂದರ್ಶಿಸಿ ಭಾರತಕ್ಕೆ ಒಂದು ಬೃಹತ್ ಪ್ರಮಾಣದ ಸಂವಿಧಾನವನ್ನ ರಚನೆ ಮಾಡಿಕೊಟ್ರು. ಭಾರತದ ಸಂವಿಧಾನವು ಎಲ್ಲಿವರೆಗೆ ಇದಾಗಿತ್ತು ಅಂತೇಳಿ ಹೇಳಿದ್ರೆ, ನಾವು ಭಾರತ ಸಂವಿಧಾನವನ್ನ ಡಿಸೆಂಬರ್ 9, 1946ರಂದು ಸಂವಿಧಾನ ಕರಡು ರಚನಾ ಸಮಿತಿಯು ಪ್ರಾರಂಭವಾಗಿ ನಂತರ 2 ವರ್ಷ 11 ತಿಂಗಳು 18 ದಿನ ಅಂತ ಹೇಳಿದ್ರೆ 1949ರ ನವೆಂಬರ್ 26ರವರೆಗೆ ವಿವಿಧ ರಾಷ್ಟ್ರಗಳನ್ನ ಸಂದರ್ಶಿಸಿದ್ರು. ಆ ವಿವಿಧ ರಾಷ್ಟ್ರಗಳು ಪ್ರಮುಖವಾಗಿರ್ತಕ್ಕಂಥದ್ದು ಯಾವುದು ಅಂತೇಳಿ ಹೇಳಿದ್ರೆ ಐರ್ಲೆಂಡ್, ಕೆನಡಾ, ಫ್ರಾನ್ಸ್, ಆಸ್ಟ್ರೇಲಿಯಾ, ದಕ್ಷಿಣ Africa, Germany, Britain, Russia, Japan, America, ಹೀಗೆ ವಿವಿಧ ದೇಶಗಳನ್ನು ಸಂದರ್ಶಿಸಿ ನಮಗೆ ಅತ್ಯಂತ ಬೃಹತ್ ಲಿಖಿತ ಸಂವಿಧಾನವನ್ನ ರಚನೆ ಮಾಡಿಕೊಟ್ರು. ಇದನ್ನು 1949 ನವೆಂಬರ್ 26ರಂದು ನಮಗೆ ರಚನೆ ಮಾಡಿಕೊಟ್ಟು ನಾವೊಂದು ಅರ್ಪಣೆಯನ್ನು ಮಾಡಿಕೊಂಡು, ಆದ್ರೆ ಸಂವಿಧಾನ ಜಾರಿಯಾದದ್ದು 1950 ಜನವರಿ 26ರಂದು. ಸಂವಿಧಾನ ದಿನ ಅಂತೇಳಿ ನಾವು ಆಚರಣೆ ಮಾಡೋದು ನವೆಂಬರ್ 26, ಆದರೆ ಗಣತಂತ್ರ ರಜಾ ದಿನ ಅಂತೇಳಿ ನಾವು ಆಚರಣೆ ಮಾಡ್ತಕ್ಕಂಥದ್ದು ಜನವರಿ 26. ಸುಮಾರು 2 ತಿಂಗಳ ಕಾಲ ಡಿಫರೆನ್ಸ್ ಇದೆ. ಯಾಕೆ ಅಂತೇಳಿ 1950 ಜನವರಿ 26ರಂದೇ ಯಾಕೆ ಗಣರಾಜ್ಯೋತ್ಸವವನ್ನು ಮಾಡಿದ್ರು, ಅದು ಅವತ್ತೇ ಯಾಕೆ ಸಂವಿಧಾನವನ್ನ ನಾವು ಅಂಗೀಕರಿಸಿದ್ರು ಅಂತೇಳಿ ಹೇಳಿದ್ರೆ, 1930 ಜನವರಿ 26ರಂದು ಲಾಹೋರ್ನಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಅಧ್ಯಕ್ಷರಾಗಿರ್ತಾರೆ. ಅಂದು ಪೂರ್ಣ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಒಂದು ನಿರ್ಣಯವನ್ನ ಅಂಗೀಕರಿಸಿದರು. ಪೂರ್ಣ ಸ್ವಾತಂತ್ರ್ಯವನ್ನ ಪಡೆದೇ ತೀರ್ತೇವೆ ಅಂತ ಹೇಳ್ತಕ್ಕ ನಿರ್ಣಯವನ್ನು ಅಂಗೀಕರಿಸಿದ್ರು. ಅದಕ್ಕೆ ಆ ಒಂದು ನೆನಪಿಗೋಸ್ಕರವಾಗಿ 1950 ಜನವರಿ 26ರಂದು ನಾವು ನಮ್ಮ ಸಂವಿಧಾನವನ್ನ ನಾವೊಂದು ಅಂಗೀಕರಿಸಿದ್ದೇವೆ. ಸಂವಿಧಾನವನ್ನು ಅಂಗೀಕರಿಸಿದ ನಂತರ ಸಂವಿಧಾನ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಒಂದು ದೇಶದ ಮೂಲಭೂತ ಕಾನೂನು ಹಾಗೂ ರಾಜಕೀಯ ದಾಖಲೆಯೇ ಸಂವಿಧಾನ. ಈ ಸಂವಿಧಾನದ ಪೂರ್ವ ಪೀಠಿಕೆ ಈಗಾಗಲೇ ನಾವೆಲ್ಲರೂ ವಾಚನ ಮಾಡಿದ್ವು. ಇದು ಅತ್ಯಂತ ಅರ್ಥಗರ್ಭಿತವಾಗಿದ್ದು ಇಡೀ ನಮ್ಮ ಸಂವಿಧಾನದ ಒಟ್ಟು ಪುಟಗಳಲ್ಲಿ ಏನಿದೆ ಅದೆಲ್ಲ ವಿಚಾರಗಳನ್ನ ಕೆಲವೇ ಕೆಲವು ಪದಗಳಲ್ಲಿ ಪೂರ್ವ ಪೀಠಿಕೆಗಳಲ್ಲಿ ಬರೆದಿಟ್ಟಿದ್ದಾರೆ. ಈ ಪೂರ್ವ ಪೀಠಿಕೆಯನ್ನ ಬಹಳಷ್ಟು ಜನರು ವಿದ್ವಾಂಸರುಗಳು ಅದನ್ನ ವಿಮರ್ಶೆ ಮಾಡಿ ಈ ಒಂದು ಪೂರ್ವ ಪೀಠಿಕೆಯನ್ನ ಸಂವಿಧಾನದ ಒಡವೆ, ಜ್ವೆಲ್ ಅಂತೇಳಿ ಹೇಳಿದ್ದಾರೆ. KM Munshi ಇವರು ಈ ಒಂದು ಪೂರ್ವ ಪೀಠಿಕೆಯನ್ನ ರಾಜಕೀಯ ಜಾತಕ ಅಂತ ಹೇಳ್ತಕ್ಕಂತಹ ಒಂದು ವಿಚಾರವನ್ನ ಹೇಳಿದ್ದಾರೆ. ಹೀಗೆ ಸಂವಿಧಾನ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು ಮತ್ತು ಈ ಸಂವಿಧಾನವು ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಈ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಆರಂಭದಲ್ಲಿದ್ದಂಥವರು 284 ಮಂದಿ ಇದ್ರು. ಇದರಲ್ಲಿ 15 ಜನ ಮಹಿಳೆಯರು ಕೂಡ ಇದ್ರು. ಹಾಗೂ ಕರ್ನಾಟಕವನ್ನು ಸಾಕಷ್ಟು ಜನ ಪ್ರತಿನಿಧಿಸಿದ್ರು. ಅಂದು ಕರ್ನಾಟಕವನ್ನು ಪ್ರತಿನಿಧಿಸಿದಂತ ಪ್ರಮುಖ ವ್ಯಕ್ತಿಗಳು ಅಂತ ಹೇಳಿದ್ರೆ Benagal Narasingaraya, SV Krishnamurthyraya, Changaraya Reddy, D Siddalingaiah, HR Gurava Reddy, SV Krishnamurthy, K Hanumanthaiah, HS Siddaveerappa, T Chennaiah ಇವರುಗಳು ಕರ್ನಾಟಕವನ್ನ ಪ್ರತಿನಿಧಿಸಿದಂತಹ ಪ್ರಮುಖ ಸಂವಿಧಾನ ತಜ್ಞರುಗಳಾಗಿದ್ದಾರೆ. ನಾನು ಈಗಾಗಲೇ ಹೇಳಿದಂತೆ ಈ ಒಂದು ಸಂವಿಧಾನ ಕರಡು ರಚನಾ ಸಮಿತಿಯಲ್ಲಿ ಅಂಬೇಡ್ಕರ್ ನೇತೃತ್ವದಲ್ಲಿ 6 ಜನರ ಸಮಿತಿಯನ್ನು ರಚನೆ ಮಾಡಿದ್ರು. ಆ ಸಮಿತಿಯಲ್ಲಿ ಡಾಕ್ಟರ್ BR Ambedkar curd ರಚನಾ ಸಮಿತಿ ಅಧ್ಯಕ್ಷರು, KM Munshi, Mohammed Saadulla, Alladi Krishnaswamy Iyengar, Gopalaswami Ayyangar, N Madhavarao ಇವರುಗಳ ಜೊತೆಗೆ 15 ಮಹಿಳೆಯರು ಕೂಡ ಸಂವಿಧಾನ ರಚನಾ ಸಮಿತಿಯಲ್ಲಿದ್ದರು. ಅಮ್ಮು ಸ್ವಾಮಿನಾಥನ್, ದಾಕ್ಷಾಯಿಣಿ ವೇಲಾಯುಧನ್, ಬೇಗಂ ಐರಿಜಾ ರಸೂಲ್, ದುರ್ಗಾಬಾಯಿ ದೇಶ್ಮುಖ್, ಹಂಸ ಜೀವರಾಜ್ ಮೆಹ್ತಾ ಇಂತಹ ಮಹಿಳೆಯರೆಲ್ಲರೂ ಸೇರಿ ನಮ್ಮ ಸಂವಿಧಾನವನ್ನ ರಚನೆ ಮಾಡಿಕೊಟ್ರು. ಆರಂಭದಲ್ಲಿ ನಮ್ಮ ಸಂವಿಧಾನದಲ್ಲಿದ್ದದ್ದು 395 ವಿಧಿಗಳು, 8 ಅನುಚ್ಛೇದಗಳು, 22 ಭಾಗಗಳು ಆರಂಭದಲ್ಲಿ ಇದ್ದವು. ಇಂದು ನಮ್ಮ ಸಂವಿಧಾನದಲ್ಲಿ 467 ವಿಧಿಗಳು, 12 ಅನುಚ್ಛೇದಗಳು, 25 ಭಾಗಗಳು ಒಳಗೊಂಡು 118 ತಿದ್ದುಪಡಿಗಳನ್ನ ಒಳಗೊಂಡಿದೆ. ಇದು ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದಾದ ಬೃಹತ್ ಪ್ರಮಾಣದ ಲಿಖಿತ ಸಂವಿಧಾನ ಎಂದು ಕರೆಯಲಾಗಿದೆ. ನಮ್ಮ ಸಂವಿಧಾನಕ್ಕೆ ತನ್ನದೇ ಆಗಿರ್ತಕ್ಕಂತಹ ಒಂದು ಲಕ್ಷಣಗಳನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಪ್ರಮುಖವಾಗಿರೋದು ಇಡೀ ಪ್ರಪಂಚದ ಸಂವಿಧಾನಗಳನ್ನು ಹೋಲಿಕೆ ಮಾಡಿದ್ರೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ಸಣ್ಣ ಲಿಖಿತ ಸಂವಿಧಾನ ಅಂತ ಹೇಳಿದ್ರೆ ಅಮೆರಿಕದ ಸಂವಿಧಾನ. ಅದು ಕೇವಲ 20 ಪುಟಗಳ ಮತ್ತು 20 ಅಧ್ಯಾಯಗಳ ಸಂವಿಧಾನ. ಆದರೆ ಭಾರತದು ಬೃಹತ್ ಗಾತ್ರದ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನ ಅಂತ ಕರೀತಾರೆ. ಈ ಒಂದು ಸಂವಿಧಾನದಲ್ಲಿ ಹಲವಾರು ಪ್ರಮುಖವಾಗಿರ್ತಕ್ಕಂತಹ ಲಕ್ಷಣಗಳನ್ನು ನಾವು ಹೇಳೋದಾದ್ರೆ, ನಮ್ಮದು ಲಿಖಿತ ಹಾಗೂ ಬೃಹತ್ ಸಂವಿಧಾನ, ನಮ್ಯ ಮತ್ತು ಅನಮ್ಯ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿಯನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಗಣತಂತ್ರ ವ್ಯವಸ್ಥೆ ನಮ್ಮಲ್ಲಿದೆ. ಗಣತಂತ್ರ ವ್ಯವಸ್ಥೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದೆ, ಜನವರಿ 26 ಗಣರಾಜ್ಯೋತ್ಸವದಂದು ನಾವು ಈ ಸಂವಿಧಾನವನ್ನ ಜಾರಿಗೊಳಿಸಿದ್ವು ಅಂತ ಹೇಳಿ. ಗಣತಂತ್ರ ದಿನ ಅಥವಾ ಗಣರಾಜ್ಯ ದಿನ ಅಂತ ಹೇಳಿ ನಾವು ಏಕೆ ಆಚರಣೆಯನ್ನು ಮಾಡ್ತೇವೆ ಅಂತ ಹೇಳಿದ್ರೆ, ಒಂದು ದೇಶದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥವರು ಜನರಿಂದ ಆಯ್ಕೆ ಆದ್ರೆ ಅದು ಗಣರಾಜ್ಯ ದೇಶ. ನಮ್ಮ ದೇಶದ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ರಾಷ್ಟ್ರಪತಿ ಜನರಿಂದ ಆಯ್ಕೆ ಆಗ್ತಕ್ಕಂಥವ್ರು, ಜನರಿಂದ ಆಯ್ಕೆ ಆಗಿರೋ ಜನಪ್ರತಿನಿಧಿಗಳಿಂದ ಆಯ್ಕೆ ಆಗ್ತಕ್ಕಂಥವ್ರು. ಜೊತೆಗೆ ಅದರಿಂದಾಗಿ ನಾವು ನಮ್ಮ ದೇಶವನ್ನ ಗಣತಂತ್ರ ದಿನ, ಗಣತಂತ್ರ ದೇಶ ಅಂತೇಳಿ ಕರೀತೇವೆ. ಹಾಗೂ ನಮ್ಮ ದೇಶದಲ್ಲಿ ಸಂಯುಕ್ತ ಆಡಳಿತ ಪದ್ಧತಿ ಇದೆ. ವಿವಿಧ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳಿದ್ದು ಇಡೀ ದೇಶವನ್ನ ರಾಷ್ಟ್ರಪತಿಯವರ ಹೆಸರಿನಲ್ಲಿ ಪ್ರಧಾನಮಂತ್ರಿಯವರು ನಿಜವಾದ ಕಾರ್ಯಾಂಗವಾದ ರೀತಿಯಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಹಾಗೆ ನಮ್ಮ ಸಂವಿಧಾನ ನಿಮ್ಗೆ ಗೊತ್ತಿರ್ಬೋದು, 1950ರಲ್ಲೇ ನಮ್ಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಈ ಒಂದು ಮೂಲಭೂತ ಹಕ್ಕುಗಳಲ್ಲಿ ಸಮಾನತೆಯ ಹಕ್ಕು, ಈಗಾಗಲೇ ನಮ್ಮ ವಿದ್ಯಾರ್ಥಿಗಳು ಆ ಒಂದು ಹಕ್ಕುಗಳ ಬಗ್ಗೆ ಪ್ರದರ್ಶನ ಚೀಟಿಯನ್ನು ಇಟ್ಕೊಂಡ್ಬಂದನೆ ನೋಡಿರ್ಬೋದು. ಸಮಾನತೆ, ಸ್ವಾತಂತ್ರ್ಯ, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಾಂವಿಧಾನಿಕ ಪರಿಹಾರದ ಹಕ್ಕು ಅಂತ ಹೇಳ್ತಕ್ಕಂತಹ ಪ್ರಮುಖವಾದ 6 ಹಕ್ಕುಗಳನ್ನ ನಮಗೆ ನೀಡಿದ್ದಾರೆ. ಇದರಿಂದ ನಮ್ಮ ಹಕ್ಕುಗಳಿಗೆ ಯಾವುದೇ ಚ್ಯುತಿ ಬಂದರೂ ಕೂಡ ನಾವು ಇದಕ್ಕೆ ಪರಿಹಾರವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಜೊತೆಗೆ ನಮಗೆ ಮೂಲಭೂತ ಕರ್ತವ್ಯಗಳನ್ನು ನೀಡಿದ್ದಾರೆ. ನಮ್ಮ ಮೂಲಭೂತ ಹಕ್ಕುಗಳನ್ನು ಹೇಗೆ ನಾವು ಪಡ್ಕೊಂಡಿದ್ದೇವೋ ಹಾಗೆ ನಮ್ಮೆಲ್ಲರಿಗೂ ಕೂಡ ಮೂಲಭೂತ ಹಕ್ಕುಗಳಿದೆ. ಈ ಒಂದು ಮೂಲಭೂತ ಕರ್ತವ್ಯಗಳನ್ನು ಕೂಡ ನಾವು ನಿರ್ವಹಿಸಬೇಕು. ಮೂಲಭೂತ ಕರ್ತವ್ಯಗಳನ್ನು ನಿರ್ವಹಿಸಿದಂತ ಮಾತ್ರ ಒಬ್ಬ ವ್ಯಕ್ತಿ ಪರಿಪೂರ್ಣ ಪ್ರಜೆ ಆಗ್ಲಿಕ್ಕೆ ಸಾಧ್ಯ. ಅದರ ಜೊತೆಗೆ ರಾಜ್ಯ ನಿರ್ದೇಶಕ ತತ್ವಗಳಿದೆ. ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಅನುಸರಿಸಬೇಕಾಗಿರ್ತಕ್ಕಂಥ ಕೆಲವು ವಿಚಾರಗಳನ್ನ ಐರ್ಲ್ಯಾಂಡಿನ ಸಂವಿಧಾನದಿಂದ ನಾವು ತೆಗೆದುಕೊಂಡಿದ್ದೇವೆ. ಹಾಗೆ ನಮ್ಮ ದೇಶದಲ್ಲಿ ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಇದೆ. ಇವತ್ತು ಭಾರತದಲ್ಲಿ ಈ ಒಂದು ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಅಂತ ಏನೇನು ಹೇಳ್ತೇವೆ, ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂತಹ ಕಟ್ಟ ಕಡೆಯ ಒಂದು ನ್ಯಾಯಾಲಯ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಅಂತ ಹೇಳ್ತಕ್ಕಂಥದ್ದು ಸಿಕ್ಕೇ ಸಿಗ್ತಕ್ಕಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯಾಗಿದೆ. ಅದ್ರ ಜೊತೆಗೆ ನಮ್ಮೆಲ್ಲರಿಗೂ ಏಕ ಪೌರತ್ವವನ್ನು ನೀಡಿದ್ದಾರೆ. ಭಾರತದ ಪ್ರಜೆ ಆಗಿರ್ತಕ್ಕಂಥವರು ಭಾರತದಲ್ಲಿ ಮಾತ್ರ ಮತದಾನವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ದೇಶದಲ್ಲಿ ಏಕ ಪೌರತ್ವವನ್ನು ಮಾತ್ರ ನೀಡಿದ್ದಾರೆ. ಈ ಒಂದು ಏಕ ಪೌರತ್ವವನ್ನು ಪಡ್ಕೊಂಡು ನಾವು ನಮ್ಮ ದೇಶವನ್ನ ಸುಭದ್ರಗೊಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ವಯಸ್ಕ ಮತದಾನ ಪದ್ಧತಿ ಇದೆ. 18 ವರ್ಷ ಮೇಲ್ಪಟ್ಟಂತಹ ಭಾರತೀಯ ಪ್ರಜೆಗಳೆಲ್ಲರೂ ಕೂಡ ಮತದಾನದ ಹಕ್ಕನ್ನು ಪಡೆದಿರ್ತಾರೆ. ಈ ಒಂದು ಮತದಾನದ ಹಕ್ಕನ್ನು ಪಡೆದಿರ್ತಕ್ಕಂಥವರು ತಮಗೆ ಬೇಕಾದಂತಹ ತಮ್ಮ ಇಷ್ಟದ ಸರ್ಕಾರವನ್ನ ರಹಸ್ಯ ಮತದಾನದ ಮೂಲಕ ಜಾರಿಗೆ ತರ್ತಕ್ಕಂತಹ ಒಂದು ಸ್ವಾತಂತ್ರ್ಯವನ್ನ ಹೊಂದಿದ್ದಾರೆ. ಹಾಗೆ ದ್ವಿಶಾಸಕಾಂಗ ಪದ್ಧತಿ ನಮ್ಮ ದೇಶದಲ್ಲಿದೆ. ನಾವು ಈಗಾಗಲೇ ಪಠ್ಯಪುಸ್ತಕಗಳನ್ನು ನೋಡ್ತೇವೆ, ಮೇಲ್ಮನೆ ಕೆಳಮನೆ ಅಥವಾ ಮೇಲ್ಸದನ ಕೆಳಸದನ ಅಂತೇಳಿ. ರಾಜ್ಯಗಳನ್ನು ನೋಡಿದ್ರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್, ಮತ್ತು ಕೇಂದ್ರದಲ್ಲಿ ನೋಡೋದಾದ್ರೆ ರಾಜ್ಯಸಭೆ ಮತ್ತು ಲೋಕಸಭೆ ಅಂತ ಹೇಳ್ತಕ್ಕಂತಹ ದ್ವಿಸದನ ಪದ್ಧತಿಯನ್ನ ನಾವು ಅಳವಡಿಸಿಕೊಂಡಿದ್ದೇವೆ. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ಬಹುಪಕ್ಷ ಪದ್ಧತಿ ಇದೆ. ಬಹುಪಕ್ಷ ಅಂತ ಹೇಳಿದ್ರೆ ಈಗಾಗಲೇ ನಿಮ್ಗೆ ಗೊತ್ತಿರಬಹುದು, ಬಹಳಷ್ಟು ರಾಜಕೀಯ ಪಕ್ಷಗಳು ನಮ್ಮ ದೇಶದಲ್ಲಿವೆ. ಪ್ರಾದೇಶಿಕ ಪಕ್ಷಗಳಿರ್ಬೋದು ಅಥವಾ ಈ ಒಂದು ರಾಷ್ಟ್ರೀಯ ಪಕ್ಷಗಳಿರ್ಬೋದು. ಬಹುಪಕ್ಷ ಪದ್ಧತಿಯ ಆಡಳಿತ ನಮ್ಮ ದೇಶದಲ್ಲಿ ಕಂಡು ಬರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಈ ರೀತಿ ನಮ್ಮಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ಇಟ್ಕೊಂಡಿರ್ತಕ್ಕಂಥದನ್ನ ನಾವು ಪ್ರತಿ ಸಂದರ್ಭದಲ್ಲಿ ಕಾಣ್ತೇವೆ.
ಈಗಾಗಲೇ ನಿಮ್ಗೆ ಹೇಳಿದ್ರು ಭಾರತದ ಪೂರ್ವ ಸಂವಿಧಾನದ ಪೂರ್ವ ಪೀಠಿಕೆ. ಈ ಒಂದು ಪೂರ್ವ ಪೀಠಿಕೆಯನ್ನು ನೋಡಿದಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ BR. Ambedkar ಅವರು ತಮ್ಮ ಈ ಒಂದು ಸಂವಿಧಾನದಲ್ಲಿ ಇರ್ತಕ್ಕಂತಹ ಎಲ್ಲ ಅನುಚ್ಛೇದಗಳು, ಎಲ್ಲ ಪುಸ್ತಕಗಳನ್ನ ಅಥವಾ ಎಲ್ಲ ಪುಟಗಳನ್ನ ಓದಿ ಏನ್ ವಿಚಾರಗಳಿದೆ ಅದನ್ನ ಸರಳೀಕರಿಸಿ ಕೇವಲ ಪ್ರಥಮ ಪುಟದಲ್ಲೇ, ಆರಂಭಿಕ ಪುಟದಲ್ಲೇ ಪ್ರಿಯಾಂಬಲ್ ಅಥವಾ ಪ್ರಸ್ತಾವನೆ ಅಂತ ಹೇಳ್ತಕ್ಕಂತಹ ಹೆಸರಿನಲ್ಲಿ ಅವರು ಅದನ್ನ ದಾಖಲಿಸಿದ್ದಾರೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.